ತರಬೇತುದಾರರ ಮಾರ್ಗದರ್ಶನವನ್ನು ಶಿಬಿರಾರ್ಥಿಗಳು ಪಾಲಿಸುವುದರ ಜೊತೆಗೆ ಮಾಡುವ ಕೆಲಸದಲ್ಲಿ ಏಕಾಗ್ರತೆ ಇರಬೇಕೆಂದು ಮಡಿಕೇರಿಯ ವಾಂಡರರ್ಸ್ ಕ್ಲಬ್ ಅಧ್ಯಕ್ಷ, ತರಬೇತುದಾರ, ಐಒಬಿ ಬ್ಯಾಂಕಿನ ನಿವೃತ್ತ ವ್ಯವಸ್ಥಾಪಕ ಕೋಟೆರ ಮುದ್ದಪ್ಪ ಹೇಳಿದ್ದಾರೆ. ನಾಪೋಕ್ಲುವಿನ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ವತಿಯಿಂದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆಟದ ಮೈದಾನದಲ್ಲಿ ನಡೀತಾ ಇರುವ 24ನೇ ವರ್ಷದ ಉಚಿತ ಬೇಸಿಗೆ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಕೊಂಡಿರ ನಾಣಯ್ಯ ಮಾತನಾಡಿ, ಜಿಲ್ಲೆಯ ಮಂದಿಗೆ ದೇಶದೆಲ್ಲೆಡೆ ಗೌರವದ ಜೊತೆಗೆ ಹಾಕಿ ಕ್ರೀಡೆಗೆ ವಿಶೇಷ ಪ್ರಶಸ್ತಿ ಇದೆ. ಕ್ರೀಡೆಯಲ್ಲಿ ಉತ್ತಮ ತರಬೇತಿ ಹೊಂದುವುದರ ಮೂಲಕ ಮಕ್ಕಳು ಸತ್ಪ್ರಜೆಗಳಾಗಬೇಕೆಂದರು. ವಿದ್ಯಾರ್ಥಿಗಳು ಶಿಬಿರದಲ್ಲಿ ತರಬೇತಿ ಪಡ್ಕೊಂಡು ನಂತರ ಮನೆಯಲ್ಲಿ ಕೂಡ ಪ್ರಯತ್ನ ಪಡಬೇಕು. ನುರಿತ ಆಟಗಾರ ಆಟವನ್ನು ಗಮನಿಸಬೇಕು. ಯಾವುದೇ ವೃತ್ತಿಗೆ ಹೋದರೂ ಕೂಡ ಕ್ರೀಡೆಯನ್ನು ಕಡೆಗಣಿಸಬಾರದು ಎಂದರು. ಅಕಾಡೆಮಿ ಉಪಾಧ್ಯಕ್ಷ ಕಾಂಡಂಡ ಜೋಯಪ್ಪ, ಸ್ಥಾಪಕ ಅಧ್ಯಕ್ಷ ಕಲಿಯಂಡ ಸಾಬು, ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟು ಕುಲ್ಲೇಟಿರ ಉತ್ತಯ್ಯ, ಕಾರ್ಯದರ್ಶಿ ಹಾಗೂ ತರಬೇತುದಾರ ಕೇಟೋಳಿರ ಡಾಲಿ ಅಚ್ಚಪ್ಪ, ಅರೇಡ ಗಣೇಶ್, ಮಾಚೆಟ್ಟಿರ ಕುಶು ಕುಶಾಲಪ್ಪ, ಇತರ ನಿರ್ದೇಶಕರು, ಪೋಷಕರು ಹಾಗೂ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.
ಇತಿಹಾಸದಲ್ಲಿ ಯಾಕೆಂದರೆ ನಾನು ಆರ್ಮಿಯಲ್ಲಿ ಹೋಗುವಾಗ ಮೊದಲು ಕೊಡಗಿನವರೆಂದರೆ ಅದೊಂದು ಮಾರ್ಕ್ ಬೇರೆ ಬೇರೆ ಈಗಲೂ ಇದೆ. ಆದರೆ ಹಾಕಿ ಆಟ ಎಂದರೆ ಅದು ಗೋಲ್ಡನ್ ಒಂದು ಆ ಬಿರುದು ಉಂಟಲ್ಲ, ಕೊಡಗಿನಲ್ಲಿ ಮಾತ್ರ ಇರೋದು. ಇದು ಬೇರೆ ಪಂಜಾಬಲ್ಲಿ ಆಡ್ತಾರೆ, ಆದರೆ ಮೊದಲನೇ ಹೇಳೋದು ಕೊಡಗಿನ ಜನರದ್ದು ಹೇಳೋದು. ಇದೊಂದು ಖಂಡಿತ ನಾವು ಬಿಡಬಾರ್ದು. ಕೋಚ್ ಹೇಗೆ ಹೇಳ್ತಾರೆ ಆ ರೀತಿ ನೀವು ನಡ್ಕೊಂಡು ಬರಬೇಕು. ಮನೆಯಲ್ಲಿ ಹೋಗಿಯೂ ನಿಮಗೆ ಸಮಯ ಸಿಕ್ಕಿದಾಗ ಸಣ್ಣದರಲ್ಲಿ ಸಹ ನೀವು ಯೋಚನೆ ಮಾಡಿ ಯಾವ ಯಾವ ಕೋಚ್ ಯಾವ ರೀತಿ ಹೇಳ್ತಾರೆ ಅದರಲ್ಲಿ ನೀವು ಮನಸ್ಸಲ್ಲಿ ನೀವು ಆಟ ಆಡ್ಬೋದು. ಗ್ರೌಂಡ್ ಬೇಕಂತಿಲ್ಲ, ನೀವು ಬೇರೆಯವರಿಂದ ನೋಡಿ. ಈಗ ಕೋಚಿಂಗ್ ಕ್ಯಾಂಪ್ ತೆರೆಯೋದು ಯಾಕೆಂದರೆ ಇದರಲ್ಲಿ ವಿವಿಧ ವಿವಿಧ ರೀತಿಯ ಆಟಗಾರರು ಆಡ್ತಾರೆ. ಒಂದೇ ಇದರಲ್ಲಿ ನೀವು ಆಟ ನೋಡಿ, ಈಗ ಇಷ್ಟು ಒಂದು ತಿಂಗಳು ಈ ನೀವು ಇದರಲ್ಲಿ ನೋಡಿರ್ಬೋದು, ನಮ್ಮ ಕುಂಡೋಂಡ ಕಾರ್ನಿವಲ್ ಹಾಕಿ ಇದರಲ್ಲಿ ಅದರಲ್ಲಿ ಎಷ್ಟೆಷ್ಟು ಪ್ಲೇಯರ್ಸು ಅವರವರ ಸ್ಟೈಲಲ್ಲಿ ಆಡ್ತಾರೆ.
ಇವ್ರು ಹೇಳಿದಾಗೆ ಓಕೆ, ವೆರಿ ಗುಡ್. ನಿಮ್ಮನ್ನು ನೋಡುವಾಗ ಭಾರಿ ಖುಷಿ ಆಗ್ತದೆ, ಎಲ್ಲ ಒಂದೇ ಇದರಲ್ಲಿ ಇದ್ದೀರಾ. ಸೊ ನಾನು ನಿಮಗೆ ಇರುವಾಗ ನಾವು ಸುಮ್ಮನೆ ಆಗ ಅದು ಒಳ್ಳೆ ಚೆನ್ನಾಗಿ ಬೇರೆ ಕೆಲಸ ಏನಿತ್ತಿಲ್ಲ ನಮಗೆ. We used to practice for 45 minutes before warm up. Warm up ಮಾಡಿ ಅಲ್ಲಿಂದ ಗ್ರೌಂಡಿಗೆ ಹೋಗ್ತಿದ್ವಿ ನಾವು. ಸೊ ನಮಗೆ ಅಷ್ಟು ಸಮಯ ಇತ್ತು ನಮಗೆ. ಇದನ್ನೆಲ್ಲ ನೀವು ಸ್ವಲ್ಪ ನೋಡಿಕೊಂಡು ಮತ್ತೆ ಮುಂದಕ್ಕೆ ಹೋಗ್ಬೇಕು ನೀವು, ಆಯ್ತಲ್ಲ? ಯಾರು ಹೇಳಿದ್ದನ್ನು ಕರೆಕ್ಟಾಗಿ ಗ್ರಾಸ್ಪ್ ಮಾಡಬೇಕು, ವೆರಿ ಇಂಪಾರ್ಟೆಂಟು. ನೀವು ಕೋಚ್ ಮಾಡುವಾಗ ಹೇಳ್ತಾ ಇರ್ತಾರೆ, ನಿಮ್ಮ ಮೈಂಡ್ ಎಲ್ಲೋ ಇರ್ತದೆ.
ಪುನಃ ಹೇಳುವಾಗ ಮರ್ತು ಹೋಗ್ತದೆ ನಿಮಗೆ. ಅದರಿಂದ ಕೋಚ್ ಏನು ಹೇಳ್ತಾರೆ ನಿಮ್ಮ ಶಿಕ್ಷಕರು, ಅದನ್ನೆಲ್ಲ ಕರೆಕ್ಟಾಗಿ ಧ್ಯಾನ ಇಟ್ಟು ಕೇಳ್ಕೊಳ್ಬೇಕು. ವೆರಿ ಇಂಪಾರ್ಟೆಂಟ್, ಗೊತ್ತಾಯ್ತಲ್ಲ? ಇಲ್ಲಿ ಅಲ್ಲಿ ಇಲ್ಲಿ ಮಾತಾಡೋದು, ಅಟೆನ್ಷನ್ ಡೈವರ್ಟ್ ಆಗೋದು, ಆಗ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಮತ್ತೆ ಪುನಃ ಅವ್ರು ಹೇಳಿದ್ದನ್ನು ರಿಪೀಟ್ ಮಾಡಬೇಕು ನೀವು ಅವಾಗ ಕೋಚು. ಅದೆಲ್ಲ ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ, ಗೊತ್ತಾಯ್ತಲ್ಲ? ಏನು ಮಾಡಬೇಕು? ಕೋಚ್ ಏನೋ ನಿಮ್ಮ ಶಿಕ್ಷಕರು ಹೇಳುವಾಗ ಕರೆಕ್ಟಾಗಿ ಸರಿಯಾಗಿ ಕೇಳಬೇಕು.
21 ಕಾಲಾಚಿ ಇಂದತ್ರ ಈ ಕಾರ್ಯಕ್ರಮಕ್ಕೆ ನಂಗಡ ಉಪಾಧ್ಯಕ್ಷನಾದಂಥ ಕಾನಡ ಜೋಯಪ್ಪಣ್ಣಂಗ ಬಂತು ಕೂಡಿತ್ತು. ಹಿಂಗ ಮಾಜಿ ಭಕ್ತ ಸಂಘದ ಅಧ್ಯಕ್ಷನಾಯ್ತು ಕಾರ್ಬಾರ್ ಮಾಡಿತ್ತು. ಪಿಂಜ ಬಲ್ಲೆಯವರು ಸಮಾಜ ಸೇವಕ. ಹಿಂಗಕ್ಕೆ ಈ ಹಾಕಿ ಅಕಾಡೆಮಿ ಪರ ಆಯ್ತು ಸ್ವಾಗತವನ್ನು ಬಯಂದ ನಾನು. ಅದೇ ರೀತಿ ಕೊಂಡೀರ ನಾಣಯ್ಯ ನಂಗಡದೆ ಊರುಕಾರ ನಲ್ಲವರು ಸಮಾಜ ಸೇವಕ ಪ್ಲಸ್ ಮಾಜಿ ಸೈನಿಕ ಸಂಘತ್ರ ಅಧ್ಯಕ್ಷನಾಯ್ತು ನಾಪೋಕ್ಲು ಬಾರಿ ಸಹಿತ ಕಾರ್ಬಾರ್ ಮಾಡಿ ಇಂಗಳು ಅಂಗಡ ಕೂಡಿ ಕೂಡಿ ಆಡಿತುಂಡು. ಹಿಂಗಕ್ಕೆ ಅಕಾಡೆಮಿರ ಎಲ್ಲ.
ಬ್ಲೇಡ್ ಇಲ್ಲಿ ಹೊಡಿಬೇಡಿ, ಬ್ಲೇಡಿಗೆ ತಿರುಗ ಬಿಡ್ತದೆ ball. Center of the ball, center of the blade and center of the ball. See, ನೆಲಕ್ಕೆ ಹೊಡಿಬೇಡಿ ಯಾವಾಗಲೂ. ಇವನು ಸ್ಟಿಕ್ ಕೆಳಗೆ ಹೋಗ್ಬಿಡ್ತದೆ ಅಲ್ವೇ? ಸಿ ಸಿ ಓಕೆ, ಹೊಡಿಲ್ಲ ಇನ್ನೊಂದ್ಸಲ ಮೇಲೆ ಹೊಡಿತಿಲ್ಲ. See, see, see the power. ಎಷ್ಟು ಹೊಡಿತದೆ, ಎಷ್ಟು ಎಷ್ಟು ಪಾಸ್ ಹೋಗ್ತದೆ ನೋಡಿ. ಇಲ್ಲಿ ಸ್ಟಿಕ್ ಹೊಡೆದು ಏನಾಗ್ತದೆ? Your concentration will be bring the down. No, you warm up, very important. Warm up. Then dribbling ಅಲ್ಲ, first you have to control the ball. Okay.
ಐದು ಜನ ಆ ಗ್ಯಾಪಲ್ಲಿ, ಐದು ಜನ ಆ ಗ್ಯಾಪಲ್ಲಿ.
Start with how to control the ball. What you do slowly, how to control the ball. See? Right? Ball ಯಾವಾಗಲೂ ಸ್ಟಿಕ್ ಜೊತೆ ಇರಬೇಕು. ನಾರ್ಮಲ್ ನೀವೇನು ಮಾಡ್ತೀರೋ, ಬಾಲ್ ಇಲ್ಲಿ ಬರೋದು ಹೀಗಿರ್ತದೆ ಹೀಗಿರ್ತದೆ. ಹಾಗೇನಾಗ್ತದೆ, opponent will take the ball from you. ಅದನ್ನ ಎಲ್ಲ ಜೊತೆಲೇ ಇರಬೇಕು. With the ball, see, speed cut ಆಗ್ಬಿಡ್ತದೆ, ಆಯ್ತಲ್ಲ? You push the ball forward always, ಗೊತ್ತಾಯ್ತಾ? ಏನು ಮಾಡಬೇಕು? Push the ball forward. See, just this way, see. Okay, keep it in mind. ಆಮೇಲೆ how to hit the ball. ಈಗ ಆಸ್ಟ್ರೋಟರ್ಫ್ ಸೋ ಫಾಸ್ಟ್, ಆಸ್ಟ್ರೋಟರ್ಫ್ ಏನು ಮಾಡುತ್ತೆ? By the stick you bring your stick down, ball go ಆಗ್ತಾ ಇರ್ತದೆ. You will not get the correct shot. ಒಂದೋಗಿ ಏನಾಗುತ್ತದೆ, ಈಗ ಹೀಗೆ ಸ್ಟಿಕ್ ಬರ್ತದೆ, ಇಲ್ಲದ್ರೆ you hit over the ball. So what you do, just practice ಮಾಡಿ. ಎಲ್ಲರೂ ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡಿ. ನಮಗೆ ಎಲ್ರಿಗೂ ಅಷ್ಟು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಇರೋದಿಲ್ಲ. So whatever they say, practice at home ಒಂದು 10-15 minutes. Okay, perfect ಮಾಡ್ಕೊಳ್ಳಿ, very important. Once you perfect the art, ಬಂದು very easy for you to play hockey. Okay, clear? Don't argue with the umpire. ವಿಷಿಲ್ಗೆ play to the whistle always, very important. ಅಲ್ಲಿ ಕಿಕ್ ಆಗ್ಬಿಟ್ರೆ ಓ ಅಂಪೈರ್ ಅವ್ನು ಕೊಡಿದ್ರೆ ಏನಾಗ್ತದೆ? ಬಾಲ್ ತಗೊಂಡೋಗಿ ಗೋಲ್ ಹೊಡಿತಾ ಇರ್ತಾನೆ, ಆಯ್ತಲ್ಲ? ಅದರಿಂದ but very important, then very very important how to stop.
ನೀನಿಲ್ಲ, ಆ ಕಡೆ ಹೊಡೆದಲ್ಲ, ನೀ ಈ ಕಡೆ ಬಾ. Line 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 line. ಹೋಯಾ ಬಾಲ್ ಔಟ್.
4, 5, 6, up. 1, 2, 3, 4, 5, 6. 2, 3, 4, 5, 6, up. 1, 2, 3, 4, 5, 6.